ಹೇರ್ ಕೇರ್ಗೆ ಬಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ಬೆಂಡೆಕಾಯನ್ನು ಉಪಯೋಗಿಸ್ಕೊಂಡು ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಒಂದು 5ರಿಂದ 6ರಷ್ಟು ಎಳೆ ಬೆಂಡೆಕಾಯಿನ ತೊಗೊಂಡು ನೀಟಾಗಿ ತೊಳೆದ್ಬಿಟ್ಟು ಈ ರೀತಿ ಒಂದು 5 ನಿಮಿಷ ಸ್ಟವ್ ಮೇಲೆ ನೀರೆಲ್ಲ ಹಾಕಿ ಬಿಟ್ಬಿಡಿ. ಈಗ ಮೆತ್ತಗೆ ಆಗಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ನಾವು ಸ್ಮ್ಯಾಶ್ ಮಾಡೋಷ್ಟು ಮೆತ್ತಗಾಗಬೇಕು. ಈಗ ಇವನ್ನು ಒಂದು ಪ್ಲೇಟಲ್ಲಿ ಹಾಕಿಬಿಟ್ಟು ನೀಟಾಗಿ ತಣ್ಣಗಾಗಲು ಬಿಟ್ಬಿಡಿ. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಲ್ಲಿ ಈ ಬೆಂಡೆಕಾಯಿನ ಪ್ಲಸ್ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿಬಿಟ್ಟು ನೀಟಾಗಿ ನಾವು ಒಳ್ಳೆ ಪೇಸ್ಟ್ ಥರ ಗ್ರೈಂಡ್ ಮಾಡಿ ತಗೋಬೇಕು. ನೋಡಿ ಫ್ರೆಂಡ್ಸ್, ನಮಗೆ ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಕೂದಲಿಗೆ ಅಪ್ಲೈ ಮಾಡೋಕ್ಕೆ ಆರಾಮಾಗಿರುತ್ತೆ. ಈಗ 1 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಡಿ. ಈ ಕೊಬ್ಬರಿ ಎಣ್ಣೆನ ನಾವು ಈ ಬೆಂಡೆಕಾಯಿ ಮಿಕ್ಸಲ್ಲಿ ಸೇರಿಸೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಪ್ಲಸ್ ನರಿಶ್ ಆಗಿರುತ್ತೆ. ಮೊದಲು ಈ ಪೇಸ್ಟ್ನ ಹಚ್ಚೋಕ್ಕಿಂತ ಮುಂಚೆ ಕೂದಲಿಗೆ ನೀಟಾಗಿ ಸಿಕ್ಕೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಸ್ವಲ್ಪವಾಗಿ ಕೂದಲನ್ನು ತಗೊಂಡು ಈ ಪೇಸ್ಟ್ನ ಅಪ್ಲೈ ಮಾಡ್ಕೊತಾ ಬರಬೇಕು. ಬೆಂಡೆಕಾಯಿನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಆರೋಗ್ಯಕರನೋ, ನಾವು ಕೂದಲಿಗೆ ಹಚ್ಚೋದ್ರಿಂದ ಸಹ ನಮ್ಮ ಕೂದಲಿಗೆ ಅಷ್ಟೇ ಆರೋಗ್ಯಕರ. ವೀಕ್ಲಿ ಒನ್ಸ್ ಇಲ್ಲ 15 ಡೇಸ್ ಒನ್ಸ್ ನಾವು ಈ ರೀತಿ ಬೆಂಡೆಕಾಯನ್ನು ಕೂದಲಿಗೆ ಒಂದು ಹೋಮ್ ರೆಮಿಡಿ ಥರ ಬಳಸೋದ್ರಿಂದ ನಮ್ಮ ಕೂದಲು ತುಂಬ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ, ನಮ್ಮ ತಲೆಯಲ್ಲಿರುವಂತಹ ಹೊಟ್ಟು ಸಹ ಕಡಿಮೆ ಆಗುತ್ತೆ. ತುಂಬ ಈಸಿ ಫ್ರೆಂಡ್ಸ್. ಬೆಂಡೆಕಾಯಿ ಪ್ಲಸ್ ನಮಗೆ ಒಂದು 2 ಟೇಬಲ್ ಸ್ಪೂನಷ್ಟು ಮೊಸರಿದ್ದರೆ ಸಾಕು, ಆರಾಮಾಗಿ ಈ ಹೇರ್ ಮಾಸ್ಕ್ ರೆಡಿ ಆಗುತ್ತೆ. ನಾವು ಆರಾಮಾಗಿ ಬಳಸ್ಬೋದು. ವೀಕೆಂಡಲ್ಲಿ ಯಾಗೋ ನಾವು ಕೇರ್ ತಗೊಳ್ತೀವಿ ಹೇರ್ಗೆ, ಆಗ ಈ ಹೋಮ್ ರೆಮಿಡಿ ಸಹ 1 ವೀಕ್ ತಗೊಂಡ್ರೆ ನಮಗೆ ಆರಾಮಾಗಿರುತ್ತೆ, ಕೂದಲು ತುಂಬ ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಬೇಕಾಗಿರುವಂತಹ ಹೋಮ್ ರೆಮಿಡಿ ಅಂತಲೇ ಹೇಳ್ತೀನಿ. ಅಪ್ಲೈ ಮಾಡಿ ಆದಮೇಲೆ ಗಂಟು ಹಾಕ್ಬಿಟ್ಟು ಒಂದು 45 ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟು ಆಮೇಲೆ ನೀವು ಹೇರ್ ವಾಶ್ನ ಮಾಡ್ಕೊಳ್ಳಿ. ಹೇಗೂ ತಲೆ ಸ್ನಾನ ಮಾಡ್ತೀನಲ್ಲ ಅಂತ ನೆಕ್ ಮೇಲೆ ಸ್ವಲ್ಪ ಟ್ಯಾನ್ ಆಗಿತ್ತು. ಸೊ ನಾನು ಸ್ವಲ್ಪ ನಿಂಬೆಹಣ್ಣನ್ನು ಕಟ್ ಮಾಡ್ಕೊಂಬಿಟ್ಟು ಒಂದು ಅರ್ಧ ನಿಂಬೆಹಣ್ಣಲ್ಲಿ ಸ್ವಲ್ಪ ಅಡುಗೆಗೆ ಉಪಯೋಗಿಸುವಂಥ ಉಪ್ಪನ್ನು ಮತ್ತು ನಾನು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಉಪಯೋಗಿಸ್ಕೊಂಡು ನಾನು ನೆಕ್ಗೆಲ್ಲ ನೀಟಾಗಿ ರಬ್ ಮಾಡ್ಕೊತಾ ಇದ್ದೀನಿ. ಟ್ಯಾನ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ.
ಉಪ್ಪು ಮತ್ತು ಕಾಫಿ ಪೌಡರ್ ಹಾಕಿದ್ಮೇಲೆ ಒಂದು ಸ್ಟಿಕ್ ತಗೊಂಡು ಈ ರೀತಿ ಮಾಡಿ ನೀಟಾಗಿ ನೊರೆ ಬರುತ್ತೆ. ಆ ನೊರೆಯಲ್ಲಿ ನಾವು ನೆಕ್ಕಿಗೆ ನೀಟಾಗಿ ನಾವು ಉಜ್ಜೋದ್ರಿಂದ ಟ್ಯಾನ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಸ್ವಲ್ಪನೂ ಬ್ಲ್ಯಾಕ್ನೆಸ್ ಅನ್ನೋದು ಇರೋದಿಲ್ಲ. ಒಂದು 15 ದಿವ್ಸಕ್ಕೆ ಒಂದು ಸಲ, ಒಂದು ವಾರಕ್ಕೆ ಒಂದು ಸಲ ನಾವು ಈ ರೀತಿ ಮಾಡೋದ್ರಿಂದ ನಾವು ಆಯಿಲೆಲ್ಲ ಹಚ್ತೀವಲ್ಲ ಫ್ರೆಂಡ್ಸ್ ತಲೆಗೆ, ಸೊ ಅದರಿಂದ ನಮಗೆ ನೆಕ್ ಹತ್ರ ಸ್ವಲ್ಪ ಬ್ಲ್ಯಾಕ್ನೆಸ್ ಬರೋದು. ಈ ರೀತಿ ನಾವು ನಿಂಬೆಹಣ್ಣಿಂದ ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಆ ಬ್ಲ್ಯಾಕ್ನೆಸ್ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ನಾವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ಆ ಬ್ಲ್ಯಾಕ್ನೆಸ್ ಆಮೇಲೆ ಬರೋ ಸಹನೂ ಇಲ್ಲ. ನೆಕ್ ಹತ್ರನೇ ಅಲ್ಲ, ಮೊಣಕಾಲು ಮೊಣಕೈಗೆ ಕೆಲವ್ರಿಗೆ ತುಂಬಾ ಟ್ಯಾನ್ ಇರುತ್ತೆ, ಪಿಗ್ಮೆಂಟೇಷನ್ ಥರ ಆಗೋಗಿರುತ್ತೆ. ಅಂಥವ್ರು ಸಹ ಇದು ಈ ರೀತಿ ನಿಂಬೆಹಣ್ಣಿನಿಂದ ಮಾಡೋದ್ರಿಂದ ಆ ಬ್ಲ್ಯಾಕ್ನೆಸ್ ಸಹ ತುಂಬಾ ಕಡಿಮೆ ಆಗೋಗುತ್ತೆ. ಏನಿಲ್ಲ ಫ್ರೆಂಡ್ಸ್, ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು 5 ನಿಮಿಷದ ಮುಂಚೆ ನಾವು ಈ ರೀತಿ ನೀಟಾಗಿ ಮಸಾಜ್ ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋದಾಗ ನೀಟಾಗಿ ಸೋಪ್ ಹಾಕ್ಬಿಟ್ಟು ತೊಳೆದ್ಬಿಟ್ರೆ ಸಾಕು. ನಮಗೂ ಅಷ್ಟು ಮೆಸ್ಸಿ ಮೆಸ್ಸಿ ಅನಿಸೋದಿಲ್ಲ ಸ್ಕಿನ್ ಮೇಲೆ, ನೀಟಾಗಿ ಆರಾಮಾಗಿ ಹೋಗುತ್ತೆ. ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು 5 ನಿಮಿಷ ಮುಂಚೆ ನಾವು ಆರಾಮಾಗಿ ಮಾಡ್ಕೋಬೋದು. ಕೆಲವರು ನೆಕ್ ಮೇಲೆ ಬ್ಲ್ಯಾಕ್ನೆಸ್ ಜಾಸ್ತಿ ಆಗಿದೆ ಅಂತ ಪಾರ್ಲರ್ ಇಲ್ಲ ಸಲೂನ್ಗೆ ಹೋಗಿ ವ್ಯಾಕ್ಸ್ ಎಲ್ಲ ಮಾಡಿಸ್ತಾರೆ, ಪ್ಯಾಕೆಲ್ಲ ಹಾಕಿಸ್ತಾರೆ. ಅದು ಅವಶ್ಯಕತೆಯೇ ಇಲ್ಲ, ಅದು ಯಾವಾಗಲಿದ್ರೂ ಮತ್ತೆ ರಿಟರ್ನ್ ಬರುತ್ತೆ. ಈ ರೀತಿ ನಾವು ಮನೆಯಲ್ಲಿ ವೀಕಲ್ಲಿ ಒಂದ್ಸಲ ಮಾಡೋದ್ರಿಂದ ನಮಗೆ ಅದು ಮತ್ತೆ ರಿಟರ್ನ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನೆಕ್ಕೆಲ್ಲ ಎಷ್ಟು ನೀಟಾಗಿದೆಯೋ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅನ್ಕೊತೀನಿ. ಯೂಸ್ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Always keep smiling, stay healthy and stay happy. Thank you for watching. Bye bye.